ಇನ್ನು ದೆಹಲಿಯಲ್ಲಿ ಎಎಪಿ ಬಿಜೆಪಿಯ ನಡುವೆ ಬಿಗ್ ವಾರ್ ಆಗ್ತಾ ಇದೆ. ಬಿಜೆಪಿ ಆಫೀಸ್ಗೆ ನುಗ್ಗಬೇಕು ಅಂತ ಹೇಳಿ ಎಎಪಿ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿರುವಂತದ್ದು. ನಾವು ನಿಮ್ ಕಚೇರಿಗೆ ಬರ್ತಾ ಇದ್ದೇವೆ, ತಡೆದು ನಮ್ಮನ್ನ ಬಂಧಿಸಿ ನೋಡೋಣ ಅಂತ ಹೇಳಿ ನಿನ್ನೆ ಬಿಜೆಪಿಗೆ ಸವಾಲನ್ನ ಹಾಕಿದ್ರು ಸಿಎಂ ಕೇಜ್ರಿವಾಲ್ ಅವರು. ಎಎಪಿ ಸಚಿವರು, ಶಾಸಕರು, ಮುಖಂಡರ ನೇತೃತ್ವದಲ್ಲಿ ಮುತ್ತಿಗೆಗೆ ಅಂತ ಹೇಳಿ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಜೆಪಿ ಕಚೇರಿಗೆ ನುಗ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಕಳೆದ ರಾತ್ರಿಯಿಂದಲೇ ದೆಹಲಿ ಬಿಜೆಪಿ ಕಚೇರಿಗೆ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಸ್ಥಳೀಯ ಪೊಲೀಸರ ಜೊತೆಗೆ ಅರೆಸೇನಾ ಪಡೆಯ ನಿಯೋಜನೆಯನ್ನ ಮಾಡಲಾಗಿದೆ. ಅಬಕಾರಿ ನೀತಿ ಕೇಸ್ನಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಕೂಡ ಮಾಡ್ತಾ ಇರುವಂತದ್ದು ಕೇಜ್ರಿವಾಲ್ ಅವರು. ಎಎಪಿ ನಾಯಕರನ್ನ ಬಿಜೆಪಿಗೆ ಜೈಲಿಗೆ ಹಾಕಿಸುವಂತಹ ಪಿತೂರಿಯನ್ನ ಮಾಡ್ತಾ ಇದೆ ಅಂತ ಹೇಳಿ ಕೂಡ ಮಾತನಾಡಿದ್ರು ಕೇಜ್ರಿವಾಲ್ ಅವರು. ನಾವೇ ಬಿಜೆಪಿ ಕಚೇರಿಗೆ ಬರ್ತೇವೆ, ಬಂಧಿಸಿ ನೋಡಿ ಅಂತ ಹೇಳಿ ಸವಾಲನ್ನ ಹಾಕಿದ್ದಾರೆ. ಮಹಾ ಹೈಡ್ರಾಮಾಗೆ ಹಾಗಿದ್ರೆ ಸಾಕ್ಷಿ ಆಗತ್ತಾ ರಾಷ್ಟ್ರ ರಾಜಧಾನಿ ದೆಹಲಿ?
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.